ನಮಸ್ಕಾರ ಮಿತ್ರರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ನಾವು ಸಾಕಷ್ಟು ಹಣ್ಣಿನ ಹುಚ್ಚು ಹಿಡಿಸಿದ್ದೇವೆ. ನಿಮಗೆ ಹಣ್ಣಿನ ಹುಚ್ಚಿನ ಜೊತೆಗೆ ಹುಚ್ಚು ಹಣ್ಣಿನನ್ನು ಕೂಡ ತಿಳಿಸಿಕೊಟ್ಟಿದ್ದೇವೆ. ಸಾಕಷ್ಟು ಹಣ್ಣುಗಳನ್ನು, ವಿಭಿನ್ನ ರೂಪ, ವಿಭಿನ್ನ ರುಚಿ, ವಿಭಿನ್ನ ಗಾತ್ರ, ಮರಳು ಮಾಡಿಸುವಂಥ ಹಲವು ಹಣ್ಣುಗಳ ಬಗ್ಗೆ ನಾವು ನಿಮಗೆ ಇವಾಗಲೇ ಈ ಹಿಂದೆಯೇ ತಿಳಿಸ್ಕೊಟ್ಟಿದ್ದೇವೆ. ಸಾಕಷ್ಟು ಎಪಿಸೋಡ್ಗಳನ್ನು ನಾವು ಮಾಡಿದ್ದೇವೆ. ಇವತ್ತು ಒಂದು ಹೊಸ ಹುಚ್ಚನ್ನು ನಿಮಗೆ ಹಿಡಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹೆಸರೇನು ಅಂತ ಕೇಳ್ತೀರಾ? ಹುಚ್ಚು ಹಣ್ಣು. ಪಕ್ಕ ಕನ್ನಡದಲ್ಲಿ ನಾವು ಕರೆಯೋದಿದ್ರೆ ಇದನ್ನು ಹುಚ್ಚು ಹಣ್ಣು ಅಂತ ಕರಿಬೋದು. ಇಂಗ್ಲೀಷ್ನಲ್ಲಿ ನಾವು ಇದನ್ನು ಮ್ಯಾಡ್ ಫ್ರೂಟ್ ಅಂತೇಳಿ ಕರಿತೇವೆ. ಇದು ಆಫ್ರಿಕಾದ ಖಂಡದ ಕೀನ್ಯಾದಿಂದ ತರಿಸ್ಕೊಂಡಿರುವಂತಹ ಒಂದು ತಳಿ ಇದು. ಇದರ ವಿಶೇಷತೆ ಏನಂತಂದರೆ, ಆಗಲೇ ಹೇಳಿದ ಹಾಗೆ ಇದರ ಸಾಮಾನ್ಯ ಹೆಸರು ಮ್ಯಾಡ್ ಫ್ರೂಟ್ ಅಂತ ಹೇಳುವಂಥದ್ದು. ಸಸ್ಯಶಾಸ್ತ್ರೀಯ ಹೆಸರು SABA SENEGLENSIS ಅಂತೇಳಿ. ಹೀಗೆ ಸಾಬಾದಲ್ಲಿ ಸುಮಾರು ವೆರೈಟಿಗಳು ಬೇರೆ ಬೇರೆ ಇದ್ದಾವೆ. ಮಲೇಷ್ಯಾ, ಇಂಡೋನೇಷ್ಯಾದಲ್ಲಿ ಸಾಕಷ್ಟು ಮರಾರಿಂಗ್, ಟಬೋ, ಆಮೇಲೆ SABA ಸರ್ವಾಕಿಯನ್ಸಿಸ್, ಹೀಗೆ ಸಾಬಾಗಳು ಸಾಕಷ್ಟು ಹಣ್ಣುಗಳಿದ್ದಾವೆ. ಅದರಲ್ಲಿ ಕೀನ್ಯಾದ ಒಂದು ವಿಪರೀತ ಒಂದು ಹೆಚ್ಚು ಫ್ರಾಗ್ರೆನ್ಸ್ ಇರುವಂತಹ ಒಂದು ಹುಳಿ ಹಣ್ಣು ಇದು. ತುಂಬ ಸಿಹಿ ಇರೋದಿಲ್ಲ. ಇದು ಜ್ಯೂಸಿಗಾಗಿ ನಮ್ಮ ಲಿಂಬೆ ಹಣ್ಣಿನ ಶರಬತ್ತು ನಾವು ಯಾವ ರೀತಿ ಮಾಡ್ಕೊಳ್ತೇವೋ ಆ ರೀತಿಯ ಹಣ್ಣಿನ ಜ್ಯೂಸನ್ನು ಮಾಡ್ಕೊಳ್ಳಿಕ್ಕೆ ಈ ಹಣ್ಣನ್ನು ಉಪಯೋಗಿಸ್ತಾರೆ. ನೋಡೋಣಂತೆ ಮರದಲ್ಲಿ ಇದೊಂದು ಬಳ್ಳಿ, ಈ ಬಳ್ಳಿಯಲ್ಲಿರುವಂಥದ್ದು ನೀವು ಮರದಲ್ಲಿ ಕಾಣಬಹುದು. ಅದನ್ನು ನಾವು ಕೊಯ್ದು ನಾವು ತೋರಿಸ್ಕೊಳ್ಬೇಕು. ತುಂಬ ಪರಿಮಳವಾಗಿರುವಂಥ, ಆಫ್ರಿಕಾಕ್ಕೆ ಹೋದವರು ಬಹುಶಃ ಈ ಕಾಡಿನಲ್ಲಿರುವಂಥ ಈ ಹಣ್ಣಿನ ಇದನ್ನು ಜ್ಯೂಸನ್ನು ರೋಡ್ ಸೈಡಲ್ಲಿ ಹಣ್ಣುಗಳನ್ನು ಮಾರ್ತಾರೆ, ಅದನ್ನು ಕುಡಿದಿರಬಹುದು, ನೋಡಿರ್ಬೋದು. ಒಳ್ಳೆಯ ಫ್ರಾಗ್ರೆನ್ಸ್ ಇರೋದಂತ ನನಗೂ ಕೂಡ ಕ್ಯೂರಿಯಾಸಿಟಿ, ತುಂಬ ವರ್ಷದಿಂದ ಕಾಯ್ತಾ ಇದ್ದೇನೆ ಹಣ್ಣು ಯಾವಾಗ ಬರ್ತದೆ ಅಂತ. ಈ ವರ್ಷ ಚೊಚ್ಚಲ ಹಣ್ಣು, ಕಳೆದ ವರ್ಷ ಕಾಯಿ ಬಂದಿತ್ತು, ಅದು ಇನ್ನೂ ಕೂಡ ಮೆಚೂರ್ ಆಗದೆ ಬಿದ್ದೋಗಿತ್ತು. ಈ ವರ್ಷ ಸಾಕಷ್ಟು ಕಾಯಿಗಳನ್ನು ಕೊಟ್ಟಿದ್ದಾವೆ. ಅವುಗಳಲ್ಲಿ ಇವಾಗ ನಾವು ನೋಡೋಣಂತೆ ಬನ್ನಿ. ಇದು ಈ ಹಣ್ಣಿನನ್ನು ಮ್ಯಾಪಕ್ಕೆ ನಾವು ಲ್ಯಾಡರ್ ಇಟ್ಕೊಂಡು ಮೇಲೆ ಹತ್ತೋಣಂತೆ. ಒಂದು ಮರಕ್ಕೆ ಆಗಾಗಲೇ ಬೇರೊಂದು ಹಣ್ಣಿನ ಮರಕ್ಕೆ ಬಿಟ್ಟಿದ್ದೇವೆ. ಹೆಚ್ಚಿನ ಆರೈಕೆ ಇದಕ್ಕೆ ಬೇಕಾಗೋದಿಲ್ಲ. ನೋಡಿ, ದೊಡ್ಡ ಗಾತ್ರದ ಹಣ್ಣನ್ನು ನಾನಿಲ್ಲಿ ನಿಮಗೆ ಕಟ್ ಮಾಡಿ ತೋರಿಸ್ತೇನೆ. ಫ್ರೆಂಡ್ಸ್ ನೋಡಿ, ಒಂದು ಸುಮಾರು ಕ್ರಿಕೆಟ್ ಬಾಲ್ಗಿಂತಲೂ ದಪ್ಪನೆಯ ಹಣ್ಣನ್ನು ನೀವಿಲ್ಲಿ ಕಾಣಿಸ್ಕೊಳ್ಬಹುದು. ಇಲ್ಲಿ ನೋಡಿ, ಇದು ಮ್ಯಾಡ್ ಫ್ರೂಟ್ ಅಥವಾ ಹುಚ್ಚು ಹಣ್ಣು ಅಂತ ಹೇಳುವಂಥದ್ದನ್ನು. ಇದನ್ನು ಆ್ಯಕ್ಚುಲಿ ಇದು ನಾನು ಹೋಗಿರುವಾಗ ತಂದಿದ್ದಲ್ಲ, ನನ್ನ ತುಂಬ ಹಳೆಯ ಮಿತ್ರ, ಸುಮಾರು ಒಂದು ಮೂವತ್ತು ವರ್ಷದಿಂದ ಮಿತ್ರರಾಗಿರುವಂಥ ಜಿ ಕೃಷ್ಣ ಪ್ರಸಾದ್ ಅಂತ ಹೇಳಿ, ಜಿ ನಿಮಗೆ ಗೊತ್ತಿರ್ಬೋದು, ಸಹಜ ಸಮೃದ್ಧ ಅಂತ ಹೇಳುವಂಥ ಒಂದು ಸಂಸ್ಥೆ ಇದೆ, ಆರ್ಗ್ಯಾನಿಕ್ ಸೀಡ್ ಸೇವರ್ ಸೇವಿಂಗ್ ಸಂಸ್ಥೆಗಳು. ಅದರ ಬಹಳ ಪುರಾತನ ನಂಟು ನನಗೆ. ಅವರೊಮ್ಮೆ ಕೀನ್ಯಾಕ್ಕೆ ಹೋಗಿರುವಾಗ ತಂದುಕೊಟ್ಟಿರುವಂಥದ್ದು. ಭಾಳಷ್ಟು ಸಮಯ ಇದು ಬೀಜದ ಗಿಡದಲ್ಲಿ ಸುಮಾರು ಇದು ಆರೇಳು ವರ್ಷದ ಮೇಲೆ ಇದು ಹಿಡಿಸ್ಕೊಂಡಿದೆ ಹಣ್ಣು ಬರೋದಕ್ಕೆ. ಆದರೆ ಈಗ ಹಣ್ಣು ಬಂದಿದೆ, ಯಾವ ರೀತಿ ಇದೆ ಅಂತ ಹೇಳುವಂಥದ್ದು ನಾವು ಓಪನ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಗಟ್ಟಿಯಾದಂತಹ ಬಳ್ಳಿಯಲ್ಲಿ ಹಿಡ್ಕೊಂಡಿರುವಂಥದ್ದು. ನಾನು ಆಗಲೇ ಹೇಳಿದಾಗೆ ಲೈಟಾಗಿ ಮೈಣ ಅಂಟು ಇದನ್ನು ನೀವು ಕಾಣಿಸ್ಕೊಳ್ಬೋದು. ಇದರಲ್ಲಿ ತುಂಬ ಮೈಣ ಇರೋದಿಲ್ಲ, ಲೈಟಾಗಿ ಲ್ಯಾಟೆಕ್ಸನ್ನು ಹೊಂದ್ಕೊಂಡಿರುವಂಥದ್ದು, ಈ ಸಿಪ್ಪೆಯಲ್ಲಿ ಮಾತ್ರ ಇರುವಂಥದ್ದು. ನಾನು ಆಗಲೇ ಹೇಳಿದಾಗೆ ನನಗೂ ಕೂಡ ವಸ್ತು, ನಿಮಗೂ ಕೂಡ ವಸ್ತು. ಪ್ರಥಮ ಹಣ್ಣು ಇದು. ಒಳಗಡೆ ಹೇಗಿರುವಂಥ ಇರುವಂಥದ್ದು ಅಂತ ಹೇಳುವಂಥದ್ದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ನೋಡಿ. ಇದು SABA SENEGLENSIS ಅಂತ ಹೇಳುವಂಥದ್ದು, MAD FRUIT ಅಂತೇಳಿ ಕರೀತಾರೆ ನೋಡಿ. ಹಾಂ, ವಿಶೇಷವಾದಂತಹ ಆಫ್ರಿಕಾದ ಗುಡ್ಡಗಾಡುಗಳಲ್ಲಿರುವಂಥ ಒಂದು ಹಣ್ಣಿದು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡಿ, ಇದು SABA ಕಾಯಿಯಲ್ಲಿ ಲೈಟಾಗಿ ಮೈಣ ಇರುವಂಥದ್ದು. ಹಣ್ಣಿನ ಟೇಸ್ಟ್ ನಾನಾಗಲೇ ಹೇಳಿದೆ, ಇದು ಜ್ಯೂಸಿಗೆ ಆಗುವಂಥದ್ದು. ಹಾಗಾಗಿ ಮ ಹುಳಿ ಇದ್ರೂ ಕೂಡ ನಮ್ಮ ಕೋಕಮ್ ಎಲ್ಲ ಇದೆಯಲ್ಲ, ಅದೇ ಥರ ಒಂಥರ ರುಚಿಕರವಾದಂಥ ಫ್ರಾಗ್ರೆನ್ಸ್ ಇದೆ ನೋಡಿ. ಇದು ಬೀಜ, ಇದರ ಜ್ಯೂಸ್ ಹೇಗಾಗ್ತದೆ ಅಂತ ಹೇಳುವಂಥದ್ದನ್ನು ಮಾಡಿ ನೋಡಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ಭಾಳ ಚೆನ್ನಾಗಿದೆ ನೋಡಿ, ಬಣ್ಣ ಒಂಥರ ರಿಫ್ರೆಶ್ಮೆಂಟನ್ನು ಕಾಣಿಸ್ತಾ ಇದೆ. ನೋಡೋಣಂತೆ, ಜ್ಯೂಸ್ ಮಾಡಿದ್ದೇವೆ, ಹೇಗಾಗ್ತದೆ ಅಂತ ಹೇಳುವಂಥದ್ದನ್ನು ನಾವು ನೋಡೋಣ. ಫ್ರೆಂಡ್ಸ್, ಜ್ಯೂಸ್ ಅಂತೂ ಪಕ್ಕ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಒಳ್ಳೆ ಕಲರ್, ಯಾವ್ದು ನ್ಯಾಚುರಲ್ ಆಗಿರುವಂಥ ಒಂದು ಪೈನಾಪಲ್ನ ಕಲರ್ ಇದೆ. ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡೋಣಂತೆ. ಒಂಥರ ಡಿಫ್ರೆಂಟ್ ಟೇಸ್ಟ್, ಒಂದು ಫ್ಯಾಷನ್ ಫ್ರೂಟು ಅಲ್ಲ, ಪೈನಾಪಲು ಅಲ್ಲ, ಮ್ಯಾಂಗೋ ಅಲ್ಲ, ಇನ್ನು ಯಾವ ರೀತಿ ಹೇಳೋದು ಅಂತ ಹೇಳಿದ್ರೆ ಒಂದು ರೀತಿಯ ಮ್ಯಾಡಾಗೇ ಬಿಡ್ತೀವಿ ನಾವು. ಫ್ಯಾಷನ್ ಇದ್ದ ಥರ ಹಣ್ಣಿನ ಹೆಸರು ಹೇಳಿದಾಗೇ ಕುಡಿತಾನೆ ಒಂಥರ ಮ್ಯಾಡಾಗಿ ಕಾಣಿಸ್ಕೊಳ್ಳುವಂಥದ್ದು. ಖಂಡಿತವಾಗಿ ಮಿತ್ರರೇ, ನೀವು ಕೂಡ ಆಫ್ರಿಕಾದ ಅಥವಾ ಕೆನ್ಯಾದ ಈ ಹಣ್ಣಿನ ಬಗ್ಗೆ ನೀವು ನಡಿ ನಾಟಿ ಮಾಡಬೇಕು, ಹಣ್ಣಿನ ರುಚಿಯನ್ನು ಖಂಡಿತವಾಗಿ ಸವಿಲೇಬೇಕು. ಒಂದು ರೀತಿಯ ಡಿಫ್ರೆಂಟ್ ಹಣ್ಣು. Thanks a lot G Krishna Prasad Sahaja Samruddha. ಮತ್ತೊಮ್ಮೆ ನಿಮಗೆ ಹೊಸ ಎಪಿಸೋಡ್ನೊಂದಿಗೆ ಮತ್ತೆ ನಾನು ನಿಮಗೆ ಹೊಸ ಹೊಸ ಹಣ್ಣುಗಳನ್ನು ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಧನ್ಯವಾದ, ನಮಸ್ಕಾರ.